ಓಲೈಕೆಯ ರಾಜನೀತಿಯಿಂದಾಗಿ ಭಯೋತ್ಪಾದನೆ ಬೆಳೀತು. ಆ ಭಯೋತ್ಪಾದನೆಯಿಂದಾಗಿ ಸೈನಿಕರು ಬಲಿಯಾಗಬೇಕಾಯಿತು. ಆ ಭಯೋತ್ಪಾದನೆಗೆ ಬೆಳೆಯೋದಕ್ಕೆ ಫಲ ಕೊಟ್ಟವ್ರು ಯಾರು ಹರಿಪ್ರಸಾದ್ರೆ? ನಿಮ್ಮ ರಾಜಕೀಯ ನೀತಿ ಫಲ ಕೊಟ್ಟಿದ್ದು. ನೀವು ಭಯೋತ್ಪಾದಕರಿಗೆ ಬಿರಿಯಾನಿ ತಿನ್ನಿಸಿ ಅವ್ರನ್ನ ಬಾಯಿ ಅಂತ ಕರೆದ್ರೆ, ಬ್ರದರ್ಸ್ ಅಂತ ಕರೆದ್ರೆ ಯಾವ ಭಯೋತ್ಪಾದನೆ ನಿಯಂತ್ರಣಕ್ಕೆ ಬರುತ್ತೆ ಹೇಳಿ? ಭಯೋತ್ಪಾದನೆಗೆ ಬೇಕಾಗಿರೋದು ಸರ್ಜಿಕಲ್ ಸ್ಟ್ರೈಕು. ಭಯೋತ್ಪಾದನೆಗೆ ಮಟ್ಟ ಹಾಕೋದಕ್ಕೆ ಬೇಕಾಗಿರ್ತಕ್ಕಂಥದ್ದು ಜೀರೋ ಟಾಲರೆನ್ಸು. ಜೀರೋ ಟಾಲರೆನ್ಸ್ ಕಾಂಗ್ರೆಸ್ ಎಲ್ಲಿ ತೋರಿಸಿದೆ? ಇಷ್ಟರ ಮೇಲೆ ನೀವು ರೈತರು ಮತ್ತು ಸೈನಿಕರು ಇಬ್ಬರನ್ನೂ ಅಪಮಾನಿಸುವ ಕೆಲಸವನ್ನು ಕಾಂಗ್ರೆಸ್ ಬಿಡಬೇಕು. ಕಾಂಗ್ರೆಸ್ ನಿರಂತರವಾಗಿ ರೈತರನ್ನೂ ಅಪಮಾನಿಸ್ತಾ ಇದೆ, ಸೈನಿಕರನ್ನು ಅಪಮಾನಿಸ್ತಾ ಇದೆ. ನಿಮ್ಮ ಅನುಮಾನಕ್ಕೆ ಔಷಧಿ ಇಲ್ಲ. ನೀವು ಎಲ್ಲರ ಮೇಲೂ ಅನುಮಾನ ಪಡ್ತೀರಿ. ನೀವು EVM ಮೇಲೆ ಅನುಮಾನ ಪಟ್ರಿ, ಸುಪ್ರೀಂ ಕೋರ್ಟ್ ತಪರಾಕಿ ಹಾಕಿದೆ ನಿಮ್ಮ EVM ಮೇಲಿನ ಅನುಮಾನಕ್ಕೆ. ನೀವು ರೈತರ ಮೇಲೂ ಅನುಮಾನ ಪಡ್ತೀರಿ. ರೈತರು ಆತ್ಮಹತ್ಯೆ ಮಾಡ್ಕೊಳ್ಳೋದೇ ಹಣಕ್ಕೆ ಅಂತೆ, ಪರಿಹಾರ ಆಸೆಗೆ ಅಂತ ಹೇಳಿ ಆ ರೈತರ ಸಾವಿನ ಬಗ್ಗೆನೂ ಅನುಮಾನ ಪಡ್ತೀರಿ. ಸೈನಿಕರ ಸಾವನ್ನು ಕೂಡ ಅನುಮಾನಿಸ್ತಕ್ಕಂಥ ನಿಮ್ಮ ಪ್ರವೃತ್ತಿ. ನೀವು ಯಾರನ್ನು ನಂಬ್ತೀರಿ? ನೀವು ಯಾರನ್ನೂ ನಂಬಲ್ಲ. ನಿಮ್ಮ ಹೆತ್ತ ತಾಯಿನೂ ನಂಬಲ್ಲ, ನೀವು ಕಟ್ಕೊಂಡು ಪತ್ನಿನೂ ನಂಬಲ್ಲ. ಆ ಸ್ಥಿತಿಗೆ ಬಂದು ತಲುಪಿಟ್ಟಿದ್ದೀರಿ. ನೀವು ಯಾರನ್ನೂ ನಂಬದೇ ಇರ್ತಕ್ಕಂಥವ್ರು ನೀವು.